ನಮಸ್ತೆ ಎಲ್ರಿಗೂ, welcome back to my YouTube channel. Yes, ನಾವು ಬುಧವಾರ ಶ್ರೀರಾಮನವಮಿ ಹಬ್ಬದ ದಿವಸ ಚನ್ನಪಟ್ಟಣದಲ್ಲಿ ನೀಲಸಂದ್ರ ಅನ್ನೋ ಊರಲ್ಲಿ ನಡೆದಿರೋ ಭೈರವೇಶ್ವರ ಸ್ವಾಮಿ ಜಾತ್ರೆ ಮಹೋತ್ಸವಕ್ಕೆ ಹೋಗಿದ್ವಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಜಾತ್ರೆ ನೋಡಿದ್ದು. ನಾನು ಇದುವರೆಗೂ ಜಾತ್ರೆ ನೋಡಿರಲಿಲ್ಲ. ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಜಾತ್ರೆಯಲ್ಲಂತೂ ಜನನೋ ಜನ, ಸಿಕ್ಕಾಪಟ್ಟೆ ಜನ ಇದ್ದರು. ಜಾತ್ರೆ ತುಂಬ ಚೆನ್ನಾಗಾಯಿತು. ಹಬ್ಬದ ದಿನ ಜಾತ್ರೆಗೆ ಹೋಗಿದ್ವಲ್ಲ, ಸೊ ಮನೇಲಿ ಹಬ್ಬದ ದಿನ ಪಾನಕ ಮಜ್ಜಿಗೆ ಏನೂ ಮಾಡಿರಲಿಲ್ಲ. ನೆಕ್ಸ್ಟ್ ಡೇ ಮಾಡಿದ್ವಿ. ಅದು ಕೂಡ ಇದೇ ವ್ಲಾಗಲ್ಲಿದೆ, ನೋಡಿ, ಚೆನ್ನಾಗಿದೆ. ವಿಡಿಯೋ ತುಂಬ ಚೆನ್ನಾಗಿದೆ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಜಾತ್ರೆ ಸ್ಟಾರ್ಟ್ ಆಗಿ ಆಗಲೇ ಒಂದು ವಾರ ಆಗಿದೆ. ಆದರೆ ನಾವು ಹೋಗ್ತಿರೋದು ಬುಧವಾರ ಶ್ರೀರಾಮನವಮಿ ದಿನ. ಯಾಕಂದರೆ ಆವತ್ತಿನ ದಿನ ಬಾಯಿ ಬೀಗ ಇಟ್ಟಿತ್ತು. ಒಂದು ಒಂದು ದಿನ ಒಂದೊಂದು ಪೂಜೆ ನಡೀತಾ ಇರುತ್ತೆ. ಬುಧವಾರ ಇದು ಇದು ಬಾಯಿ ಬೀಗ ಹಾಕ್ಸ್ಕೊಳ್ಳೋದಿತ್ತು. ಹಾಗಾಗಿ ನಾವು ಬುಧವಾರ ಹೋಗಿದ್ವಿ. ನಾನು, ಮಮ್ಮಿ, ಚಿಕ್ಕತ್ತೆ, ನಾವು ಮೂರೇ ಜನ ಹೋಗಿದ್ದಿತ್ತು. ಇದು ಚನ್ನಪಟ್ಟಣ, ನಮ್ಮೂರು ಕೂಡ ಚನ್ನಪಟ್ಟಣನೇ. ಇದು ನಮ್ಮ ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್. ಬಸ್ ಇಳಿದ ತಕ್ಷಣ ಅಂತೂ ಫಸ್ಟ್ ಬೇಕ್ರಿಗೆ ಹೋಗಿ ಕೋಲ್ಡ್ ವಾಟರ್ ಇಸ್ಕೊಂಡ್ಬಿಟ್ಟೆ. ಬಿಸಿಲಲ್ಲಿ ಆಗ್ತಾನೇ ಇರಲಿಲ್ಲ ಈ ಬೇಸಿಗೆ ಬಿಸಿಲಿಗಂತೂ. ಇಲ್ಲಿಂದ ನಾವು ಚನ್ನಪಟ್ಟಣದಿಂದ ಜಾತ್ರೆ ಇದ್ದಿದ್ದು ನೀಲಸಂದ್ರ ಅಂತ, ಅಲ್ಲಿಗೆ ನಾವು ಫಸ್ಟ್ ಟೈಮ್ ಇವತ್ತೇ ಹೋಗ್ತಿರೋದು. ಅಲ್ಲಿಗೆ ನಾವು ಚನ್ನಪಟ್ಟಣದಿಂದ ಆಟೋ ಮಾಡ್ಕೊಂಡು ಹೋದ್ವಿ. ಆಟೋದಲ್ಲಿ ಹೋಗ್ತಾ ನೋಡಿ ಅಲ್ಲಿ ಶ್ರೀರಾಮನವಮಿ ಇತ್ತಲ್ಲ, ಹಾಗಾಗಿ ಬರೋ ವೆಹಿಕಲ್ನೆಲ್ಲ ಸ್ಟಾಪ್ ಮಾಡಿ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಪಾನಕ ಮಜ್ಜಿಗೆ ಎಲ್ಲ ಅವರೇ ಹಂಚ್ತಿದ್ರು. ಎಷ್ಟೋ ತಣ್ಣಗಾಯಿತು ಅದು ಕುಡಿದ್ಮೇಲೆ. ಎಸ್, ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ಇದೇ ನೋಡಿ ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಇದು ಕಲ್ಯಾಣಿ. ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಬಟ್ ನಾವು ಹೋಗಲಿಲ್ಲ, ಅತ್ತೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅವರು ಬಾಯಿ ಬೀಗ ಹಾಕ್ಸ್ಕೋಬೇಕಲ್ಲ, ಅದೆಲ್ಲ ಆದಮೇಲೆ ನಾವು ದೇವಸ್ಥಾನದೊಳಗೆ ಹೋಗಬೇಕು. ಇದು ಎರಡು ರೌಂಡ್ ನಡೆಯುತ್ತೆ. ಫಸ್ಟ್ ರೌಂಡು ಎರಡು ಕಿಲೋಮೀಟ್ರ್ ಕರ್ಕೊಂಡೋಗಿ ಬರ್ತಾರೆ ಒಂದು ದೇವಸ್ಥಾನದಿಂದ ಮತ್ತೊಂದು ದೇವಸ್ಥಾನಕ್ಕೆ. ಬೆಳಗ್ಗೆಯಿಂದ ಯಾರೂ ಏನೂ ತಿಂದಿರಲ್ಲ, ಉಪವಾಸ ಇರ್ತಾರೆ. ನೋಡಿ, ಇವರು ಬೆಳಗ್ಗೆಯಿಂದ ಉಪವಾಸ ಇದ್ದು ಬಾಯಿ ಬೀಗ ಹಾಕ್ಸ್ಕೊಂಡಿದ್ದಾರೆ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾರೆ. ಇದು ದೇವ್ರ ಮುಂದೆ ಬರ್ತಾ ಇರುತ್ತೆ, ದೇವ್ರ ಹಿಂದೆ ಬಸವ, ಬಸವನ ಹಿಂದೆ ಈ ಥರ ಯಾರ್ಯಾರು ಬಾಯಿ ಬೀಗ ಹಾಕ್ಸ್ಕೊಂಡಿರ್ತಾರೋ ಆ ಜನನೇ ಬರ್ತಾ ಇರ್ತಾರೆ ಪೂರ್ತಿ. ನೋಡಿ.
ದೇವ್ರಿಗೆ ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಅಲ್ಲಿ ಬಾಯಿ ಬೀಗ ಹಾಕ್ಸ್ಕೊಂಡು ಈ ಥರ ವರ್ಷಕ್ಕೆ ಒಂದು ಸತಿ ಬಾಯಿ ಬೀಗ ಹಾಕ್ಸ್ಕೊಂಡು ಜಾತ್ರೆ ಟೈಮಲ್ಲಿ ಹೋಗ್ತಾರೆ. ಇದು ಬಂದು ಎರಡನೇ ರೌಂಡು ನಾನು ತೋರಿಸ್ತಿರೋದು. ಎರಡನೇ ರೌಂಡಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಫಸ್ಟು ರೌಂಡಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲಿದ್ದರೂ ಈ ಜನ ಅಂತ ಅನ್ನಿಸ್ಬಿಡ್ತು. ಇವರೆಲ್ಲ ನಮ್ಮ ಹಾಗೇ ಬೆಂಗಳೂರು, ಮೈಸೂರು, ಮಂಡ್ಯ ಬೇರೆ ಬೇರೆ ಕಡೆಯಿಂದ ಬಂದಿರೋರು. ಬರೀ ಆ ಊರಿನ ಜನ ಅಷ್ಟೇ ಅಲ್ಲ, ತುಂಬ ಜನ ಇತ್ತು. ನಾನಂತೂ ನಮ್ಮೂರಲ್ಲೆಲ್ಲ ಜಾತ್ರೆನೇ ಮಾಡಲ್ಲ, ಇದೇ ಫಸ್ಟ್ ಟೈಮ್ ಜಾತ್ರೆ ನೋಡಿತ್ತು. ಜಾತ್ರೆ ಹೇಗಿರುತ್ತೆ ಅಂತ ನೋಡಿತ್ತು, ತುಂಬ ಖುಷಿಯಾಗೋಯ್ತು. ಒಂದು ಕಡೆ ಬಿಸಿಲು, ಏನು ಬಿಸಿಲಿಗೆ ಒಂಥರ ಇರಿಟೇಷನ್ ಆಗ್ತಿದ್ರೆ, ಜಾತ್ರೆ ನೋಡಿದ್ರೆ ಒಂಥರ ಖುಷಿ ಆಗ್ತದೆ. ಜನ ಸಾಗರನೇ ಇತ್ತು ಇಲ್ಲಂತೂ. ಇದು ಬಂದು ಎಂಟು ದಿವಸ ನಡೆಯುತ್ತಂತೆ ಜಾತ್ರೆ. ಪ್ರತಿ ದಿವಸ ಒಂದು ಒಂದು ನಡೀತಾ ಇರುತ್ತೆ, ಒಂದು ಒಂದು ಪೂಜೆ ಮತ್ತು ಒಂದು ಒಂದು ಇದಿರುತ್ತೆ. ಅದು ನನಗೆ ಗೊತ್ತಿಲ್ಲ, ಹೇಳೋಕ್ಕೆ ಬರ್ತಾಯಿಲ್ಲ, ಮತ್ತು ನನಗಷ್ಟು ಗೊತ್ತಿಲ್ಲ. ಒಂದೊಂದು ದಿನ ಒಂದೊಂದು ಪೂಜೆ ನಡೀತಾ ಇರುತ್ತೆ ಅಂದ್ಕೊಳ್ಳಿ ಎಂಟು ದಿನದವರೆಗೂ. ಇದು ನಾವು ಎಂಟು ದಿನದಲ್ಲಿ ಒಂದು ದಿನ ಹೋಗಿರೋದು, ಐದನೇ ದಿವಸನೋ ಆರನೇ ದಿವಸನೋ. ಇಲ್ಲಿ ಇವತ್ತೇ ಇಷ್ಟು ಜನ, ಇನ್ನು ಜಾತ್ರೆ ಲಾಸ್ಟ್ ಲಾಸ್ಟಲ್ಲಿ ಇನ್ನೂ ಜನ ಜಾಸ್ತಿ ಅಂತೆ. ಅದು ಇನ್ನೂ ಎಷ್ಟು ಜನ ಇರ್ತಾರೋ ಗೊತ್ತಿಲ್ಲ. ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ದೇವ್ರ ದರ್ಶನಕ್ಕೆ ಅಂತ ಹೋಗ್ತಿದ್ದೀವಿ. ಇದೇ ನೋಡಿ ದೇವಸ್ಥಾನ. ಇದು ದೇವಸ್ಥಾನದ ಮುಂದೆ ಇರೋ ಗರುಡಗಂಬ ದೇವ್ರದ್ದು. ಇದು ದೇವ್ರದ್ದು ಬಸವ. ನೆಕ್ಸ್ಟು ದೇವಸ್ಥಾನಕ್ಕೆ ಪೂಜೆ ಎಲ್ಲದಕ್ಕೆ ಪೂಜೆ ಸಾಮಾನೆಲ್ಲ ತಗೊಂಡು ನಾವು ದೇವಸ್ಥಾನ ಒಳಗೆ ಹೋಗ್ತಿರೋದು. ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ರಾಗಿ ಅಂಬಲಿ ಕೊಟ್ಟರು. ಇದು ಒಲೆ ಕಟ್ಟಿ ಅಡುಗೆ ಮಾಡಿ ದೇವ್ರಿಗೆ ಅಡುಗೆನ ಅರ್ಪಿಸಿ ನಾಲ್ಕು ಜನಕ್ಕೆ ಊಟ ಹಾಕಿ ಅವರು ಕೂಡ ಊಟ ಮಾಡ್ಕೊಂಡು ಹೋಗುವಂಥದ್ದು. ಇದನ್ನು ಸವೆ ಅಂತ ಕರೀತಾರೆ. ಇದನ್ನು ಹರಕೆ ಹೊತ್ಕೊಂಡಿರೋರೆಲ್ಲ ವರ್ಷಕ್ಕೊಂದು ಸತಿ ಹಬ್ಬದಲ್ಲಿ ಬಂದು ಈ ಥರ ಸವೆ ಮಾಡ್ತಾರೆ. ಇದು ಬಂದು ಒಬ್ಬರು ಕಟ್ಟಿರೋ ಒಲೆಯಲ್ಲಿ ಇನ್ನೊಬ್ಬರು ಅಡುಗೆ ಮಾಡೋದಿಲ್ಲ. ಅಂದರೆ ಇವಾಗ ಫಸ್ಟು ನಾನು ಬಂದು ಒಲೆ ಕಟ್ಟಿ ಅಡುಗೆ ಮಾಡಿದ್ದೀನಿ ಅಂದರೆ ನೆಕ್ಸ್ಟು ಬರೋರು ಅದೇ ಒಲೆಯಲ್ಲಿ ಅಡುಗೆ ಮಾಡೋದಿಲ್ಲ. ಅವರು ಕೂಡ ಒಂದು ಸಪ್ರೇಟಾಗಿ ಒಲೆ ಕಟ್ಟಿ ಅದರಲ್ಲಿ ಅಡುಗೆ ಮಾಡಿ ದೇವ್ರಿಗೆ ಅರ್ಪಿಸಿ ಪೂಜೆ ಮಾಡ್ತಾರೆ.
ಇದು ಬಂದು ಎಂಟು ದಿವಸನೂ ನಡೆಯುತ್ತೆ. ಎಂಟು ದಿವಸನೂ ಬಂದು ಸವೆ ಮಾಡೋರು ಮಾಡ್ತಾ ಇರ್ತಾರೆ. ಮುಂಚಿತವಾಗಿ ಬಂದು ಸವೆ ಮಾಡಿರೋರ್ದೆಲ್ಲ ನೋಡಿ ಒಲೆಗಳು ಹಾಗೇ ಇದೆ, ಅದನ್ನು ಯಾರೂ ಉರ್ಸೋದಿಲ್ಲ, ಅದು ಹಾಗೇ ಇರುತ್ತೆ. ಈ ದೇವಸ್ಥಾನಕ್ಕೆ ಬಂದವರಂತೂ ಹಸ್ಕೊಂಡು ಹೋಗಿದ್ದೇ ಇಲ್ಲ. ಆಚೆ ಕಡೆನೂ ಅಷ್ಟೇ ತುಂಬ ಪ್ರಸಾದ ಹಂಚ್ತಿರ್ತಾರೆ. ಹಾಗೆ ಇಲ್ಲಿ ಸವೆ ಮಾಡ್ತಿರೋರು ಅಷ್ಟೇ, ಬನ್ನಿ ಊಟ ಮಾಡಿ ಬನ್ನಿ ಊಟ ಮಾಡಿ ಬನ್ನಿ ಅಂತ ಕರಿತಾನೆ ಇರ್ತಾರೆ. ಗುರುತು ಪರಿಚಯ ಇಲ್ಲ ಅಂದರೂ ಪರವಾಗಿಲ್ಲ, ಕರಿತಾ ಇರ್ತಾರೆ. ಇದು ಸುಮ್ಮನೆ ಹಾಗೆ ರೆಕಾರ್ಡ್ ಮಾಡಿತ್ತು, ಬಿಸಿಲಿಗೆ ಮುಖ ಸ್ವಲ್ಪ ಕೆಂಪಾಗೋಗಿತ್ತು ಅದಕ್ಕೆ. ಊಟ ಎಲ್ಲ ಆದಮೇಲೆ ಹಾಗೆ ಜಾತ್ರೆನ ಒಂದು ರೌಂಡ್ ಹಾಕ್ತಿದ್ವಿ. ಕಡಲೆಪುರಿ ತೊಗೋಬೇಕಾಗಿತ್ತಲ್ಲ ಪ್ರಸಾದ ದೇವ್ರದ್ದು ಅಂತ ಹೇಳಿ ಹಂಗೆ ಒಂದು ರೌಂಡ್ ಹಾಕ್ತಿದ್ವಿ. ರಿಪೀಟೆಡ್ ಸ್ಟಾಲೇ, ಏನೇನಿದೆ ಅದೇ ಅಂಗಡಿ, ಒಂದು ಐದು ಅಂಗಡಿ ಹತ್ತು ಅಂಗಡಿ ಅದೇ ಇರುತ್ತೆ. ಕಡಲೆಪುರಿದು ಅಷ್ಟು ಅಂಗಡಿ ಇತ್ತು, ಗೊಂಬೆದು, ಆಟ ಸಾಮಾನ್ದು, ಐಸ್ ಕ್ರೀಮು, ಕಬ್ಬಿನ ಜ್ಯೂಸು ಎಲ್ಲ ರಿಪೀಟೆಡ್ ಸ್ಟಾಲೇ. ತುಂಬ ದೊಡ್ಡದು, ಎಷ್ಟೊಂದು ಸ್ಟಾಲ್ಗಳಿಟ್ಟಿದ್ರು, ಚೆನ್ನಾಗಿತ್ತು. ರೌಂಡ್ ಹಾಕೋಕ್ಕೆ ಸುಸ್ತಾಯಿತು. ಈ ಟ್ರೈನ್ನ ನಾನು ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಸಮೃದ್ಧಿಗೆ ತಗೊಳ್ಳೋಣ ಅಂದ್ಕೊಂಡೆ, ಆದರೆ ಅವ್ನು ಒಂದು ಸತಿ ಹಿಂಗೆ ತೆಗ್ದಾಕ್ತಾ ಅಂದರೆ ಮುಗೀತು ಅದು ಅಷ್ಟೇ. ಅದಕ್ಕೆ ತಗೊಳ್ಳಿಲ್ಲ. ಏನು ತಗೊಳ್ಳೋದು ತಗೊಳ್ಳೋದು ಅಂತ ಹೇಳಿ ನಾನು ಫೈನಲಿ ಅವನಿಗೆ ಪ್ಯಾರೆಟ್ದು ಪೀ ಅಂತ ಊದೋದು ಬರುತ್ತಲ್ಲ, ಪೀ ಪಿದು, ಅದು ತಗೊಂಡೆ. ಏನು ತಗೊಳ್ಳೋದು, ಅವನ ಹತ್ರ ಎಲ್ಲ ಆಟ ಸಾಮಾನು ಐತಲ್ಲ. ಮತ್ತು ಇದು ಅತ್ತೆ ಫೋನ್ ತೊಗೊಂಡ್ರು, ಮ್ಯೂಸಿಕ್ ಬರುತ್ತಲ್ಲ ಜಾತ್ರೆ ಫೋನು, ಅದು ತಗೊಂಡ್ರು. ಇದಂತೂ ಸಖತ್ತಾಗಿತ್ತು. ಜಾತ್ರೆಗೆ ಹೋಗಿದ ತಕ್ಷಣ ಫಸ್ಟು ಕಣ್ಣೋಗಿತ್ತೆ ಇಲ್ಲಿ ಆಟ ಆಡೋದು ಏನೇನಿದೆ, ಏನೇನು ಹಾಕಿದ್ದಾರೆ ಅಂತ. ಹೋಗಿದ ತಕ್ಷಣವೇ ಕಾಣಿಸ್ಬಿಡ್ತು ಇದಂತೂ. ಎಷ್ಟೊತ್ತಿಗೆ ಜಾತ್ರೆ ಮುಗಿಸ್ಕೊಂಡು ಇಲ್ಲಿ ಬರ್ತೀವೋ ಆಟ ಆಡೋಕ್ಕೆ ಅಂತ ಅನ್ನಿಸ್ಬಿಟ್ಟಿತ್ತು. ಬಂದ್ವಿ, ಇದನ್ನೆಲ್ಲ ಆಟ ಆಡಿದೆ. ಬಟ್ ಮಮ್ಮಿ ಇದನ್ನು ಆಟ ಆಡೋಕ್ಕೆ ಬಿಡಲಿಲ್ಲ. ಇದು ಜಿಗ್ಜಾಗ್ ಥರ ಇದೆಯಲ್ಲ ಡ್ಯಾನ್ಸಿಂಗ್ದು, ಇದು ತಲೆ ಸುತ್ತುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಆಟ ಆಡೋಕ್ಕೆ ಬಿಡಲಿಲ್ಲ. ಇನ್ನೊಂದಿತ್ತಲ್ಲ ಪಕ್ಕದಲ್ಲಿ ರೌಂಡಿಗೆ ತಿರುಗ್ತಿತ್ತಲ್ಲ, ಇದನ್ನು ನಾನು ಗಿರ್ಗಿಟ್ಲೆ ಅಂತೀನಿ, ಬಟ್ ಏನೋ ಅಂತ ನಂಗೆ ಗೊತ್ತಿಲ್ಲ. ಇದನ್ನು ಆಟ ಆಡಿದೆ. ಇದು ಮತ್ತು ಇನ್ನೊಂದೆರಡು ಆಟ ಆಡಿಕೊಂಡು ನಾವು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾವು ಮನೆಗೆ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು, ಬಟ್ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್. ಹಬ್ಬದ ದಿನ ಜಾತ್ರೆಗೆ ಹೋಗ್ಬಿಟ್ಟಿದ್ವಲ್ಲ, ಹಾಗಾಗಿ ಪಾನಕ ಮಜ್ಜಿಗೆ ಮಾಡಿಲ್ಲ ಅಂತ ಹೇಳಿ ಇವತ್ತು ಪಾನಕ ಮಜ್ಜಿಗೆ ಎಲ್ಲ ಮಾಡಿದರು ಮಮ್ಮಿ. ನೋಡಿ ನಮ್ಮಮ್ಮ ಅಳಿಯಂಗೆ ಅಂತ ಹೇಳ್ಬಿಟ್ಟು ಒಂದು ಲೋಟ ತಾನೇ ಕೊಡಬೇಕು, ಅಳಿಯಂಗೆ ಅಂದ್ಬಿಟ್ಟು ಒಂದು ಚೊಂಬು ಮಜ್ಜಿಗೆ ಒಂದು ಚೊಂಬು ಪಾನಕ ಕೊಟ್ಟವ್ರೆ. ಕೊಡ
ಕೊಡ.
ಕೊಡ.
ನಿನ್ನ ಬೀಳ್ತಾ ಹೊಡೆದ್ಬಿಡ್ತಾನೆ, ಕೊಡು. ಅಯ್ಯೋ.
ಬಿಡ ಬಿಡ. ನೋಡಿದ್ರಲ್ಲ ಜಾತ್ರೆ ಎಲ್ಲ ಹೇಗಿತ್ತು, ಹೇಗಾಯಿತು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.